Hi friends, ಎಲ್ಲರಿಗೂ ನಮಸ್ಕಾರ. ನಾನು ಶ್ರುತಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ಕುತ್ತಿಗೆ ಭಾಗದಲ್ಲಿ ಕಪ್ಪಾಗಿರುತ್ತೆ. ಮೋಸ್ಟ್ಲಿ ಈ ಸಮಸ್ಯೆ ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಬೇಸಿಗೆ ಕಾಲದಲ್ಲಿ ಸನ್ ಟ್ಯಾನ್ ಆಗಿಬಿಡುತ್ತೆ ಕುತ್ತಿಗೆ ಭಾಗದಲ್ಲಿ. ನಮ್ಮ ಮುಖಕ್ಕಾದರೆ ನಾವು ಮುಖನ ಕ್ಲೀನ್ ಮಾಡ್ಕೋತೀವಿ, ಫೇಶಿಯಲ್ ಮಾಡ್ಕೋತೀವಿ. ಬಟ್ ಸೊ ಇಲ್ಲಿರುವಂಥ ನೆಕ್ ಪ್ಲೇಸ್ ಮೇಲೆ ಸೊ ನಮಗೆ ನೆನಪೇ ಇರೋದಿಲ್ಲ. ಅದಕ್ಕೋಸ್ಕರ ಏನಾಗಿರುತ್ತೆ, ಕಪ್ಪಗಾಗಿರುತ್ತೆ, ನೆಕ್ಕೆಲ್ಲ ಡಾರ್ಕ್ ಆಗಿಬಿಡುತ್ತೆ. ಸೊ ಅದನ್ನು ಹೇಗೆ ನೀವು ಮನೆ ಮದ್ದನ್ನು ಯೂಸ್ ಮಾಡ್ಕೊಂಡು, ಅಂದರೆ ಮನೇಲಿ ಸಿಗುವಂಥ ನ್ಯಾಚುರಲ್ ಪದಾರ್ಥಗಳನ್ನು ಯೂಸ್ ಮಾಡ್ಕೊಂಡು ಹೇಗೆ ನೀವು ತಕ್ಷಣವೇ ಸೊ ಆ ಡಾರ್ಕ್ನೆಸ್ನ ನೀವು ರಿಮೂವ್ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಂದು ಜನ ಬೆಳ್ಳಗಿರ್ತಾರೆ, ಬಟ್ ಅವ್ರ ಸ್ಕಿನ್ ಮೇಲೆ ಡೆಡ್ ಸ್ಕಿನ್ ಸೆಲ್ಸ್ ಬರುತ್ತೆ, ಹಾಗೇನೆ ಸನ್ ಟ್ಯಾನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆ ಡಾರ್ಕ್ನೆಸ್, ಆ ಕಪ್ಪು ಕಲೆಗಳೆಲ್ಲ ಬಿದ್ದಿರುತ್ತೆ. ಸೊ ಕಲರ್ ನಿಮ್ಮದು ಕಪ್ಪಗಿರಲಿ ಅಥವಾ ಬೆಳ್ಳಗಿರಲಿ ಅದು ಮ್ಯಾಟರ್ ಆಗೋದಿಲ್ಲ ಫ್ರೆಂಡ್ಸ್. ನಿಮ್ಮ ಸ್ಕಿನ್ ಮೇಲಿರೋ ಡೆಡ್ ಸ್ಕಿನ್ ಸೆಲ್ಸ್ ಹಾಗೂ ಸನ್ ಟ್ಯಾನ್ ಹೇಗೆ ರಿಮೂವ್ ಮಾಡ್ಕೋಬೋದು ಇವತ್ತಿನ ವಿಡಿಯೋಲಿ ಅಂತ ನೋಡೋಣ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಹೊಸಬ್ರಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಟಿನ್ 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 ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಒಂದು ಕ್ವಶನ್. ಸೊ ನೀವು ಬೇಸಿಗೆಗಾಲದಲ್ಲಿ ಯಾವ ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ನನಗೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಹಾಗೆಯೇ ನನ್ನ ವಿಡಿಯೋ ನೀವು ಜಾಸ್ತಿಯಾಗಿ ನೋಡ್ತಾ ಇದ್ದೀರಾ, ಬಟ್ ಲೈಕ್ ಮಾಡ್ತಾ ಇಲ್ಲ, ಕಮೆಂಟ್ ಮಾಡ್ತಾ ಇಲ್ಲ, ಯಾಕೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಪ್ಲೀಸ್ ಯಾಕೆ ಅಂತ ನನಗೆ ಕ್ವಶನ್ ಕೂಡ ಮಾಡ್ಕೋಬಹುದು ಕಮೆಂಟ್ ಬಾಕ್ಸಲ್ಲಿ. ಸೊ ಬನ್ನಿ ಇವಾಗ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋನಲ್ಲಿ ನಾನು ಎರಡು ಸ್ಟೆಪ್ಸ್ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದು ಬಂದು ಸ್ಕ್ರಬ್ಬಿಂಗ್, ಅಂದರೆ ಎಕ್ಸ್ಫೋಲಿಯೇಟ್ ಮಾಡೋಣ. ಸೆಕೆಂಡ್ ಬಂದು ನಾವು ಪ್ಯಾಕ್ ರೆಡಿ ಮಾಡ್ಕೋಬೇಕು. ಸೊ ನೆಕ್ ಪ್ಲೇಸಲ್ಲಿ ಮೊದಲು ಸ್ಕ್ರಬ್ಬಿಂಗ್, ಹಾಗೇನೆ ಸೆಕೆಂಡ್ ಪ್ಯಾಕ್ ಅಪ್ಲೈ ಮಾಡೋಣ. ಸೊ ಹೇಗೆ ಆ ಸ್ಕ್ರಬ್ ಮಾಡೋದು, ಹೇಗೆ ಆ ಪ್ಯಾಕ್ ರೆಡಿ ಮಾಡೋದಂತ ಇವಾಗ ನೋಡೋಣ. ಫ್ರೆಂಡ್ಸ್, ಇವಾಗ ಫಸ್ಟ್ ಸ್ಟೆಪ್ಪಲ್ಲಿ ನಾವು ಸ್ಕ್ರಬ್ ಮಾಡಬೇಕು. ಸೊ ಸ್ಕ್ರಬ್ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ. ಈ ರೀತಿಯಾಗಿ ಒಂದು ಬೌಲ್ ತಗೊಳ್ಳಿ, ಅದಕ್ಕೆ 2 ಟೇಬಲ್ ಸ್ಪೂನ್ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಗೋಧಿ ಹಿಟ್ಟಾದಮೇಲೆ ನಾನಿಲ್ಲಿ ಬೇಕಿಂಗ್ ಸೋಡಾ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ 1 ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ ಆ್ಯಡ್ ಮಾಡ್ಕೊಳ್ಳಿ. ಎರಡು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಗೋಧಿ ಹಿಟ್ಟು ಎಕ್ಸ್ಫೋಲಿಯೇಟ್ ಆಗಿ ವರ್ಕ್ ಮಾಡುತ್ತೆ, ಹಾಗೆಯೇ ಡೆಡ್ ಸ್ಕಿನ್ ಸೆಲ್ಸ್ ರಿಮೂವ್ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆಯೇ ನಿಮ್ಮ ಡಾರ್ಕ್ ನೆಕ್ನ ವೈಟನ್ ಮಾಡೋದಕ್ಕೆ ಗೋಧಿ ಹಿಟ್ಟು ಹೆಲ್ಪ್ ಮಾಡುತ್ತೆ. ಬೇಕಿಂಗ್ ಸೋಡಾ ಕೂಡ ಅಷ್ಟೇ friends, dead skin cells remove ಮಾಡಿ ಸೊ ಒಂದು ಬ್ರೈಟ್ ಸ್ಕಿನ್ ನೀಡಲು, ಹಾಗೆಯೇ ಸ್ಕ್ರಬ್ ಮಾಡಲು ಕೂಡ ಹೆಲ್ಪ್ ಆಗುತ್ತೆ ಬೇಕಿಂಗ್ ಸೋಡಾ. ಮಿಕ್ಸ್ ಆದಮೇಲೆ ನಾನಿಲ್ಲಿ ಹಾಫ್ ಲೆಮನ್ ಜ್ಯೂಸ್ ಆ್ಯಡ್ ಮಾಡ್ತಾ ಇದ್ದೀನಿ.
ಲೆಮನ್ ಜ್ಯೂಸ್ ಆ್ಯಡ್ ಮಾಡಿದ ಮೇಲೆ ಈ ರೀತಿ ಬೇಕಿಂಗ್ ಸೋಡಾ ಆ್ಯಡ್ ಮಾಡಿದ್ದೀವಿ, ಅದಕ್ಕೋಸ್ಕರ ಈ ರೀತಿ ಆಗುತ್ತೆ. ಎರಡು ಸೇರಿಸಿ ಇವಾಗ ಮೂರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸತಿ. ಮಿಕ್ಸ್ ಮಾಡಿದ ಮೇಲೆ ಇದನ್ನು ಪೇಸ್ಟಾಗಿ ರೆಡಿ ಮಾಡಬೇಕು ಇವಾಗ. ಅದಕ್ಕೋಸ್ಕರ ಇಲ್ಲಿ ರೋಸ್ ವಾಟರ್ ಆ್ಯಡ್ ಮಾಡ್ಕೊಳ್ಳಿ, ಅಥವಾ ನೀವು ವಾಟರ್ ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ವಾಟರ್ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡಿದ್ರಲ್ವ ಯಾವ ರೀತಿ ಸ್ಕ್ರಬ್ ರೆಡಿ ಮಾಡೋದಂತ. ಮನೆಯಲ್ಲೇ ಸಿಗುತ್ತೆ ಎಲ್ಲ ನ್ಯಾಚುರಲ್ ಪದಾರ್ಥಗಳಿದೆ ಫ್ರೆಂಡ್ಸ್. ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ನಿಮಗೆ ಆಗೋದಿಲ್ಲ. ಇವಾಗ ನಿಮ್ಮ ಹೇರ್ಸ್ ಎಲ್ಲ ಟೈ ಮಾಡ್ಕೊಳ್ಳಿ ಈ ರೀತಿಯಾಗಿ. ಫ್ರೆಂಡ್ಸ್, ಇವಾಗ ಬಂದು ನಾವು ರೆಡಿ ಮಾಡಿರೋಂಥ ಸ್ಕ್ರಬ್ನ ಅಪ್ಲೈ ಮಾಡ್ಕೋಬೇಕು. ಹೇಗೆ ಈ ಸ್ಕ್ರಬ್ ಅಪ್ಲೈ ಮಾಡ್ಕೋಬೇಕಂತ ಇವಾಗ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರೀತಿಯಾಗಿ ಅಪ್ಲೈ ಮಾಡ್ತಾ ಮಾಡ್ತಾ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೋಡಿ, ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಬ್ಯಾಕಲ್ಲಿ ಕೂಡ ನೀವು ಈ ಪ್ಯಾಕ್ನ, ಈ ಸ್ಕ್ರಬ್ನ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಈ ರೀತಿಯಾಗಿ ಬ್ಯಾಕ್ ಹಾಗೂ ಫ್ರಂಟ್ ನೆಕ್ ಪೋರ್ಷನ್ ಏನಿರುತ್ತೆ ಅಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ಮಸಾಜ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಜೆಂಟ್ಲಿ ಒಂದು 5 ನಿಮಿಷ ಮಸಾಜ್ ಮಾಡೋದ್ರಿಂದ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಹಾಗೆಯೇ ಡೆಡ್ ಸ್ಕಿನ್ ಸೆಲ್ಸ್ ಸ್ಕ್ರಬ್ ಮಾಡೋದ್ರಿಂದ ಇಲ್ಲಿರುವಂಥ ಡೆಡ್ ಸ್ಕಿನ್ ಸೆಲ್ಸ್ ಎಲ್ಲ ರಿಮೂವ್ ಆಗುತ್ತೆ. ಈ ರೀತಿ 5 ನಿಮಿಷ ಆದಮೇಲೆ ನೀವು ಒಂದು ಕಾಟನ್ ಬಟ್ಟೆನ ತಗೊಳ್ಳಿ, ಅದನ್ನು ನೀವು ಬಿಸಿ ನೀರಲ್ಲಿ ಇದನ್ನು ಡಿಪ್ ಮಾಡ್ಕೊಂಡು ಅದರಿಂದ ಇವಾಗ ಇದನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನೀವು ಬೇಕಾದರೆ ವಾಶ್ ಕೂಡ ಮಾಡ್ಕೋಬೋದು. ನಾನಿಲ್ಲಿ ವೈಪ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬಿಸಿ ನೀರಲ್ಲಿ ಒಂದು ಕಾಟನ್ ಬಟ್ಟೆನ ಹಾಕ್ಕೊಂಡು ಡಿಪ್ ಮಾಡ್ಕೊಂಡು ಈ ರೀತಿಯಾಗಿ ವೈಪ್ ಮಾಡ್ಕೊಳ್ಳಿ, ಅಥವಾ ವಾರ್ಮ್ ವಾಟರಿಂದ ನೀವು ಇದನ್ನು ವಾಶ್ ಕೂಡ ಮಾಡ್ಕೋಬೋದು. ಇವಾಗ ಬಂದು ಸೆಕೆಂಡ್ ಸ್ಟೆಪ್ಪಲ್ಲಿ ಇವಾಗ ಪ್ಯಾಕ್ ರೆಡಿ ಮಾಡ್ಕೋಬೇಕು. ಆ ಪ್ಯಾಕ್ ಹೇಗೆಲ್ಲ ರೆಡಿ ಮಾಡೋದು, ಹಾಗೆಯೇ ಹೇಗೆಲ್ಲ ನೀವು ಅಪ್ಲೈ ಮಾಡ್ಕೋಬೇಕಂತ ನೋಡ್ಕೊಂಡು ಬನ್ನಿ. ಫ್ರೆಂಡ್ಸ್, ಇವಾಗ ಸ್ಕ್ರಬ್ ಆದಮೇಲೆ ಪ್ಯಾಕ್ಗೆ ಏನೆಲ್ಲ ವಸ್ತುಗಳು ಬೇಕು, ಯಾವ ರೀತಿ ರೆಡಿ ಮಾಡೋದಂತ ನೋಡೋಣ. ಪ್ಯಾಕ್ ರೆಡಿ ಮಾಡೋದಕ್ಕೆ ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆ ತಗೊಳ್ಳಿ. ನೋಡಿ, ಈ ರೀತಿಯಾಗಿ ತಗೋಬೇಕು. ಆಲೂಗಡ್ಡೆ ಸಿಪ್ಪೆ ಎಲ್ಲ ಚೆನ್ನಾಗಿ ಈ ರೀತಿ ತೆಗೆದ್ಬಿಟ್ಟು ಫ್ರೆಂಡ್ಸ್, ಈ ರೀತಿ ಆಲೂಗಡ್ಡೆ ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಇದನ್ನು ಇವಾಗ ತುರಿಬೇಕಾಗುತ್ತೆ. ಈ ರೀತಿ ತುರ್ಕೊಳ್ಳಿ ಆಲೂಗಡ್ಡೆನ.
ಫ್ರೆಂಡ್ಸ್, ಈ ರೀತಿ ಇವಾಗ ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆ ಈ ರೀತಿ ತುರ್ಕೊಳ್ಳಿ, ಸಿಪ್ಪೆ ಎಲ್ಲ ತೆಗೆದು. ನೆಕ್ಸ್ಟ್ ಅದಕ್ಕೆ ನಾನಿಲ್ಲಿ ಅಲೋವೆರಾ ಜೆಲ್ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಅಲೋವೆರಾ ಜೆಲ್ ನಿಮ್ಮ ಹತ್ರ ನ್ಯಾಚುರಲ್ ಆಗಿದ್ದರೆ ತಗೋಬೋದು ನೀವು, ಅಥವಾ ಈ ರೀತಿಯಾಗಿ ರೆಡಿಮೇಡ್ ಆಗಿರುವಂಥ ಅಲೋವೆರಾ ಜೆಲ್ ಕೂಡ ನೀವು ಆ್ಯಡ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ಪತಂಜಲಿ ಅಲೋವೆರಾ ಜೆಲ್ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟು 1 ಟೇಬಲ್ ಸ್ಪೂನ್ ನೀವು ಅಲೋವೆರಾ ಜೆಲ್ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಲೋವೆರಾ ಜೆಲ್ ಆದಮೇಲೆ ನೋಡಿ, ಹಾಫ್ ಟೇಬಲ್ ಸ್ಪೂನ್ ನೀವು ಕಸ್ತೂರಿ ಮಂಜನ್ ಆ್ಯಡ್ ಮಾಡ್ಕೊಳ್ಳಿ, ವೈಲ್ಡ್ ಟರ್ಮರಿಕ್. ಸೊ ಕಸ್ತೂರಿ ಅರಿಶಿನ ಅಂತ ಸಿಗುತ್ತೆ, ಇದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇವಾಗ ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸತಿ ಫ್ರೆಂಡ್ಸ್. ಇವಾಗ ಪ್ಯಾಕ್ ರೆಡಿ ಆಗಿದೆ. ಇದನ್ನು ಹೇಗೆ ಯೂಸ್ ಮಾಡೋದಂತ ನೋಡೋಣ. ಯೂಸ್ ಮಾಡೋದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್. ನೋಡಿದ್ರಲ್ವಾ ಹೇಗೆ ಈ ಪ್ಯಾಕ್ ರೆಡಿ ಮಾಡೋದಂತ. ಸೊ ಇದರಲ್ಲಿ ಪೊಟ್ಯಾಟೊ ಆ್ಯಡ್ ಮಾಡಿದ್ದೀನಿ. ಪೊಟ್ಯಾಟೊ ಡೆಡ್ ಸ್ಕಿನ್ ಸೆಲ್ಸ್ ಆಗಲಿ ಅಥವಾ ಬ್ಲ್ಯಾಕ್ ಸ್ಪಾಟ್ಸ್ ಆಗಲಿ ಡಾರ್ಕನ್ ಇರುವಂಥ ಪ್ಲೇಸ್ ಮೇಲೆ ಅಪ್ಲೈ ಮಾಡೋದ್ರಿಂದ ಆ ಪ್ಲೇಸ್ನ ವೈಟನ್ ಮಾಡೋದಕ್ಕೆ ಪೊಟ್ಯಾಟೊ ಹೆಲ್ಪ್ ಮಾಡುತ್ತೆ. ಹಾಗೆಯೇ ವೈಲ್ಡ್ ಟರ್ಮರಿಕ್ ಆ್ಯಡ್ ಮಾಡಿದ್ದೀನಿ. ವೈಲ್ಡ್ ಟರ್ಮರಿಕ್ ಕೂಡ ಒಂದು ಬ್ರೈಟ್ ಹಾಗೂ ಗ್ಲೋಯಿಂಗ್ ಸ್ಕಿನ್ ನೀಡಲು ನಿಮಗೆ ಹೆಲ್ಪ್ ಮಾಡುತ್ತೆ. ಸೊ ಅಲೋವೆರಾ ಕೂಡ ಅಷ್ಟೇ ಫ್ರೆಂಡ್ಸ್. ಸೊ ಅದರಲ್ಲಿ ಕೂಡ ಆ್ಯಂಟಿ ಆಕ್ಸಿಡೆಂಟ್ ಎಲ್ಲ ಪ್ರಾಪರ್ಟೀಸ್ ಇರುತ್ತೆ. ಅದು ನಿಮ್ಮ ಸ್ಕಿನ್ನನ್ನು, ಡಾರ್ಕನ್ ಸ್ಕಿನ್ ಇರುವಂಥ ನಿಮ್ಮ ಸ್ಕಿನ್ನನ್ನು ಲೈಟನ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ಸೊ ಈ ಪ್ಯಾಕ್ನ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿಯಾಗಿ ಹಿಂದ್ಗಡೆ ನೆಕ್ ಮೇಲೆ ಕೂಡ ಅಪ್ಲೈ ಮಾಡ್ಕೋಬೇಕು. ಅಲ್ಲಿ ಕೂಡ ತುಂಬಾ ಡಾರ್ಕ್ ಆಗಿರುತ್ತೆ, ಇಲ್ಲಿಗಿಂತ ಜಾಸ್ತಿ ಹಿಂದ್ಗಡೆ ಡಾರ್ಕ್ ಆಗಿರುತ್ತೆ. ಯಾವ ರೀತಿ ನಾವು ಬ್ಲೌಸಸ್ ಆಗಲಿ ಅಥವಾ ಈ ರೀತಿ ಡ್ರೆಸ್ ಹಾಕೋತೀವಿ, ಸೊ ಅದೇ ರೀತಿಯಾಗಿ ಈ ರೀತಿಯಾಗಿ ಬ್ಲ್ಯಾಕ್ ಬ್ಲ್ಯಾಕ್ ಪ್ಯಾಚಸ್ ಆಗಿರುತ್ತೆ. ನೀವು ನೋಡ್ಕೋಬೋದು, ಎಷ್ಟೋ ಜನಕ್ಕೆ ಈ ರೀತಿಯಾದ ಪ್ರಾಬ್ಲಮ್ ಬಂದೇ ಬರುತ್ತೆ ಸನ್ ಟ್ಯಾನಿಂದ. ಹಾಗೆಯೇ ಸೊ ಬಿಸಿಲಿಗೆ ಹೋಗಿ ಬಂದರೆ ಈ ಪ್ರಾಬ್ಲಮ್ ಬರುತ್ತೆ. ಸೊ ಈ ರೀತಿಯಾಗಿ ಫುಲ್ ಎಲ್ಲ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳಿ. ಪ್ಯಾಕ್ ಅಪ್ಲೈ ಮಾಡಿದ ಮೇಲೆ ಈ ರೀತಿ ಒಂದು ಪೇಪರ್ ತಗೊಳ್ಳಿ, ಪ್ಲಾಸ್ಟಿಕ್ ಪೇಪರ್ ತಗೋಬೇಕು. ಮನೇಲಿ ಸಿಗುತ್ತೆ ಫ್ರೆಂಡ್ಸ್ ಇದು ಕೂಡ. ಇದರಲ್ಲಿ ಕೂಡ ಯಾವುದೇ ರೀತಿಯಾದ ದುಡ್ಡು ಖರ್ಚು ಮಾಡುವ ಅವಶ್ಯಕತೆ ಇರೋದಿಲ್ಲ. ಈ ಪೇಪರ್ ಏನಕ್ಕಪ್ಪ ಅಂದರೆ, ಸೊ ಇಲ್ಲಿ ಅಪ್ಲೈ ಮಾಡಿರುವಂಥ ಪ್ಯಾಕ್ ಏನಿದೆ, ಸೊ ಅದು ಕೆಳಗಡೆ ಬೀಳಬಾರ್ದಂತ ಸೊ ಈ ಪೇಪರ್ನ ನೀವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಫುಲ್ ಎಲ್ಲ ಇದು ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿಯಾಗಿ ನೀವು ಸೊ ಬ್ಯಾಕ್ ಪೋರ್ಷನಲ್ಲಿ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಹಾಗೆಯೇ ಸೊ ನೋಡಿ, ಫ್ರಂಟ್ ಪೋರ್ಷನಲ್ಲಿ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿದ ಮೇಲೆ ಈ ರೀತಿ ಪೇಪರ್ ತಗೋಬೇಕು ಪ್ಲಾಸ್ಟಿಕ್ದು.
ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಈ ಪೇಪರ್ನ ಅಪ್ಲೈ ಮಾಡ್ಕೊಳ್ಳಿ. ಸೊ ನೋಡಿ, ಈ ರೀತಿ ಕೂಡ ನೀವು ಹಾಕೋಬೋದು ನೋಡಿ. ಸೊ ಈ ರೀತಿ ಪೇಪರ್ ಹಾಕೊಂಡು ಇದನ್ನು ಡ್ರೈ ಆಗೋದಕ್ಕೆ ಬಿಡಿ. ಕಂಪ್ಲೀಟಾಗಿ ಒಂದು 15 ಮಿನಿಟ್ಸ್ ಡ್ರೈ ಆಗಲಿ. ಸೊ ಡ್ರೈ ಆದಮೇಲೆ ಇದನ್ನು ಮತ್ತೆ ನಾರ್ಮಲ್ ವಾಟರಿಂದ ನೀವು ವಾಶ್ ಮಾಡಬೇಕಾಗುತ್ತೆ. ಅಥವಾ ಒಂದು ವೈಪ್ನ ತಗೊಳ್ಳಿ, ಅಂದರೆ ಒಂದು ಕಾಟನ್ ಬಟ್ಟೆನ ತಗೊಳ್ಳಿ, ಹಾಗೆಯೇ ಅದನ್ನು ವಾರ್ಮ್ ವಾಟರಲ್ಲಿ ಡಿಪ್ ಮಾಡಿಕೊಂಡು ಅದರಿಂದ ಮತ್ತೆ ವೈಪ್ ಮಾಡ್ಕೋಬೋದು. ಸೊ ಅವಾಗ 100% ರಿಸಲ್ಟ್ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ನಿಮ್ಮ ಡಾರ್ಕ್ ನೆಕ್ ಇರುವಂಥ, ಸೊ ಕಪ್ಪಾಗಿರುವಂಥ ನಿಮ್ಮ ಕುತ್ತಿಗೆ ಭಾಗನ ಸೊ ಲೈಟನ್ ಮಾಡೋದಕ್ಕೆ ಈ ರೆಮಿಡಿ ನಿಮಗೆ ಹೆಲ್ಪ್ ಮಾಡುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ವ ಹೇಗೆ ನೀವು ಡಾರ್ಕ್ ನೆಕ್ನ ಕುತ್ತಿಗೆ ಭಾಗದಲ್ಲಿ ಏನು ಕಪ್ಪಾಗಿರುತ್ತೆ ಅದನ್ನು ಹೇಗೆ ನೀವು ಹೋಗಿಸ್ಕೊಂಡು ಮತ್ತೆ ನಿಮ್ಮ ಕಲರ್ನ ನೀವು ಮರಳಿ ಪಡ್ಕೋಬೋದಂತ. ಸೊ ಅದನ್ನು ನೀವು ನಾರ್ಮಲ್ ವಾಟರಿಂದ ಅಥವಾ ವಾರ್ಮ್ ವಾಟರಿಂದ ವಾಶ್ ಮಾಡ್ಕೊಳ್ಳಿ ಲಾಸ್ಟ್ ಸ್ಟೆಪ್ ಪ್ಯಾಕ್ನ, ಅಥವಾ ಒಂದು ಕಾಟನ್ ಬಟ್ಟೆನ ಒಂದು ವಾರ್ಮ್ ವಾಟರಲ್ಲಿ ಡಿಪ್ ಮಾಡ್ಕೊಂಡು ನೀವು ಅದರಿಂದ ಕೂಡ ವೈಪ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಹಾಗೆಯೇ ನೀವು ಯಾವ ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ನಾಳೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.